ನಮಸ್ಕಾರ ಎಲ್ರಿಗೂ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ತುಂಬ ದಿನಗಳಾದಮೇಲೆ ಒಂದು ಟ್ರಾವೆಲ್ ಆಗಿ ಮಾಡ್ತಾ ಇದ್ದೀನಿ. ಈ ಜಾಗ ಬಂದ್ಬಿಟ್ಟು ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ಶಿವಗಂಗೆ ಬೆಟ್ಟ. ಈ ಜಾಗಕ್ಕೆ ಬಂದ ತಕ್ಷಣವೇ ಒಂದು ಗೋಪುರ ಇರುವಂಥ ಜಾಗದಲ್ಲಿ ಚಿಕ್ಕದಾಗಿ ಒಂದು ವೆಹಿಕಲ್ ಹೋಗೋಷ್ಟು ಜಾಗ ಇತ್ತು. ಅದರೊಳಗಡೆಯಿಂದ ಎಂಟ್ರಿ ಆದ್ವಿ ನಮ್ಮ ಕಾರ್ನಲ್ಲಿ. ಸೀದಾ ಮುಂದೆ ಹೋಗ್ಬೇಕಂತಂದರೆ ಒಂದೇ ವೆಹಿಕಲ್ ಹೋಗೋಷ್ಟು ಜಾಗ ಇರುತ್ತೆ. ಆ ಕಡೆಯಿಂದ ವೆಹಿಕಲ್ ಬಂದರೆ ಜಾಗ ಇರೋದಿಲ್ಲ. ನಂತರ ಬಂದು ಕಾರ್ ನಿಲ್ಲಿಸಿ ಬೆಟ್ಟ ಹತ್ತೋಣ ಅಂತ ನೋಡಿದ್ರೆ ದೂರದ ಬೆಟ್ಟ ರೌಂಡಕ್ಕಿದೆ. ನಮ್ಮಲ್ಲಿ ಹೇಳ್ತಾರೆ ದೂರದ ಬೆಟ್ಟ ಗುಂಡಗೆ ಅಂತ ಒಂದು ಗಾದೆ ಹೇಳ್ತಾರೆ, ಅದೇ ಥರ ಕಾಣಿಸ್ತು. ನೋಡೋಣ ಹತ್ತು ಬಿಡೋಣ ಅಂತ ಖುಷಿಲಿ ಬೇಗ ಬೇಗ ಹೊರಟೆ. ಅಲ್ಲಿಂದ ಬಂದೆ, ಎಂಟ್ರೆನ್ಸ್ ಹತ್ರ ಬಂದು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಬೆಟ್ಟ ಹತ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ದೆ. ಜನಗಳೆಲ್ಲ ಬೆಟ್ಟ ಹತ್ತಿದ್ರು, ಕೆಲವರು ಇಳಿತಾ ಇದ್ರು. ಹೋಗ್ಬೇಕಾದ್ರೆ ನಮಗೆ ಕೆಲವು ದೇವಸ್ಥಾನಗಳು ಎಲ್ಲ ಸಿಗ್ತವೆ, ಅಲ್ಲೇ ಪೂಜೆ ಮಾಡಿಸ್ಕೊಂಡು ಎಲ್ಲ ಹಾಗೆ ಮಾತಾಡ್ಕೊಂಡು ಬೆಟ್ಟ ಹತ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೆ. ಆದರೆ ನಮಗೊಬ್ಬ ವಿಶೇಷ ಅತಿಥಿ ಒಬ್ಬರು ಸಿಕ್ಕಿದ್ರು ಇಲ್ಲಿ. ಯಾರಪ್ಪ ಅಂತಂದರೆ ನೀವೇ ನೋಡಿ ಯಾರು ಅಂತ.
ಜ್ಯೂಸು ಜ್ಯೂಸು ಜ್ಯೂಸ್ ಕಣಲ್ಲಿ. ಏ ಹಣ್ಣಿದ್ರೆ ಕೊಡಲ್ಲ.
ಹಣ್ಣೇನಿಲ್ವಾ? ಒಂದು ಹಣ್ಣು ಕೊಡು. ಹಣ್ಣು ಹಣ್ಣು ಇಸ್ಕೊಡೋಣ, ಹಣ್ಣು ಇಸ್ಕೊಡು. ಏ ಬೇಡ ಬೇಡ, ನನಗೆ ಕೊಡ್ಬೇಡ, ಮತ್ತೆ ನಂತ ಬರುತ್ತೆ.
ಏನು ಮಾಡಲ್ಲ, ಜ್ಯೂಸ್ ಕೊಡು, ಇದು ಹಣ್ಣು ಕೊಡು, ಕೊಡು ಕೊಡು ಬೇಗ.
ಅಲ್ಲ.
ಹಣ್ಣಿಸ್ಕೊಳ್ಳಿ, ಹಣ್ಣಿಸ್ಕೊಳ್ಳಿ.
ಜಾಮೂನ್ ಕೋಲತ್ತು.
ಕೊಡ್ತೀನಿ ನಾನು. ಬೆಟ್ಟ ಹತ್ತತಕ್ಕ ಜೊತೆಲಿ ಬಾ, ಬೇಕಾದ್ರೆ ಬರ್ತೀನಿ. ನಾನು ಸುಸ್ತಾಗತ್ತೆ ಅಂತ ತಂದಿದ್ದೀನಿ, ನೀನೇ ಇಲ್ಲಿ ಆಟಾಡ್ತೀಯ. ಬಾಳೆಹಣ್ಣು ಕೊಡ್ತೀನಿ ಬರ್ಬೇಕಾದ್ರೆ. ಜೋವಳಿ ಕಿಕ್ಕಳ ಕಾಣ್ರೆ ಏನು ಮಾಡಲ್ಲ, ಜೋವಳಿ ಕಿಕ್ಕಳ.
ಹಾಂ ಹಾಂ.
ಇಲ್ಲಿ ನಮಗೆ ನಮ್ಮ ಹನುಮಂತಣ್ಣ ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡ್ದ. ಅದಾದಮೇಲೆ ಆಯಿತು ಬೆಟ್ಟ ಹತ್ತನ, ಮುಂದೆ ಹೋಗೋಣ. ಯಾಕೆಂದರೆ ನಾವು ಬಂದಾಗ ಬಿಸಿಲು ತುಂಬ ಇತ್ತು, ಅದರಿಂದ ಬಿಸಿಲಲ್ಲಿ ಟೈಮ್ ಆಗಿಬಿಡುತ್ತೆ ಅಂತ ಬೆಟ್ಟ ಹತ್ಕೊಂಡು ಹೊರಟ್ವಿ. ಇಲ್ಲಿ ಒಳಗಡೆ ಬಂದಾಗ ಇಲ್ಲಿ ಕೆಲವು ದೇವಸ್ಥಾನಗಳಿದ್ದಾವೆ. ದೇವಸ್ಥಾನ ತುಂಬ ವಿಶೇಷವಾದ ದೇವಸ್ಥಾನಗಳು ಕೂಡ, ಯಾಕೆಂದರೆ ಇಲ್ಲಿ ಸಾವಿರಾರು ವರ್ಷದ ಇತಿಹಾಸ ಕೂಡ ಇದೆ. ಇಲ್ಲಿ ನೋಡ್ಬೋದು ನಮ್ಮ ಹನುಮಂತಣ್ಣ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಹೋಗೋ ಬರೋ ಜನಗಳಿಗೆಲ್ಲ ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ. ನಂತರ ಮೇಲೆ ಬಂದೆ. ಹೀಗೆ ಕೆಲವು ಕಡೆ ಇಲ್ಲಿ Video ಮಾಡೋಕೆ ಬಿಟ್ಟರು, ಕೆಲವು ಕಡೆ Video ಮಾಡೋದಕ್ಕೆ ಕೊಡಲಿಲ್ಲ. ನಾನು ಹಾಗೆ Video ಮಾಡ್ಕೊತ ಮೇಲೆ ಬೆಟ್ಟ ಹತ್ಕೊಂಡು ಹೊರಟೆ. ಇಲ್ಲಿ ಎಲ್ಲಿ ನೋಡಿದ್ರು ಕಲ್ಲು ಬಂಡೆ, ಇತಿಹಾಸದ ಜಾಗಗಳು ತುಂಬ ವಿಶೇಷವಾಗಿದೆ ಮಾತ್ರ.
ಈ ಜಾಗಕ್ಕೆ ಒಂದ್ಸಲ ಬಂದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಅದ್ಭುತವಾಗಿದೆ ಈ ಜಾಗ ಅಂತ. ಹೀಗೆ ಮೇಲೆ ಹತ್ಕೊಂಡು ಬೆಟ್ಟ ಹತ್ತನ ಅಂತ ಹೊರಟ. ಆ್ಯಕ್ಚುಲಾಗಿ ಹೇಳ್ಬೇಕಂತಂದರೆ ಇಲ್ಲಿಂದ ಬೆಟ್ಟ ಹತ್ತಕ್ಕೆ ಸ್ಟಾರ್ಟು. ಈಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡೋದನ್ನ ಬಿಸಿಲು ನೋಡಿದ್ರೆ ಅಬ್ಬಾ ಕಾಲಿಟ್ಟರೆ ಕಲ್ಲು ಸುಡ್ತಾ ಇದೆ ಗುರು, ನಿಂತ್ಕೊಳಕ್ಕಾಗ್ತಾ ಇಲ್ಲ. ಅದಕ್ಕೆ ಎತ್ತಿ ಎತ್ತಿ ಓಡ್ತಾ ಇದ್ದೀನಿ ಫಸ್ಟಾಗಿ. ನಿಧಾನಕ್ಕೆ ಹತ್ತಕ್ಕೆ ನನಗೆ ಸುಸ್ತಾಗ್ತಾ ಇದೆ ಆಲ್ರೆಡಿ. ಬಿಸಿಲಲ್ಲಿ ಬೆಟ್ಟ ಹತ್ತುತ್ತಾ ಕಾಲೆಲ್ಲ ಸುಡ್ತಾ ಇತ್ತು ಬಿಸಿಲಿಗೆ, ಹಾಗೆ ಸುಸ್ತಾಯ್ತಿತ್ತು. ನನಗೆ ನೆರಳಿತ್ತು ಅಂದ್ಬಿಟ್ಟು ಈ ಜಾಗಕ್ಕೆ ಬಂದು ಕೂತ್ಕೊಂಡು ಜ್ಯೂಸ್ ಕುಡಿತಾ ಇದ್ದೆ. ಇಲ್ಲೊಬ್ಬ ಮತ್ತೊಬ್ಬ ವಿಶೇಷವಾದ ವ್ಯಕ್ತಿ ಸಿಕ್ಕಿದ್ರೆ ನನಗೆ ಯಾರಂತ ನೋಡಿ.
20.
20 ರೂಪಾಯ?
ಹ್ಞೂ.
ಎಷ್ಟನೇ ಕ್ಲಾಸ್ ಓದ್ತಾ ನೀನು?
ಸಿಕ್ಸ್ತು.
ಸಿಕ್ಸ್ತಾ? ಸ್ಕೂಲ್ ಹೋಗಿಲ್ಲ ಮತ್ತೆ?
ರಜಾ ಕೊಟ್ಟವ್ರೆ.
ಹಾಂ, ಏನು ರಜೆ ಇವಾಗ?
ಬೇಸಿಗೆ.
ರಜೆನಾ? ಇನ್ನೂ ಎಷ್ಟು ದೂರ ಐತೆ ಈಗ?
ಇನ್ನೊಂದು ಕಿಲೋಮೀಟ್ರ್ ಐತೆ.
ಅಲ್ಲ, ಇದು ಇಲ್ಲಿ ನೀರು, ದೇವಸ್ಥಾನ ನೀರು ಸಿಗುತ್ತಲ್ಲ ಅಂತ.
ಅಲ್ಲೇ 1 ಕಿಲೋಮೀಟ್ರ್ ಐತೆ.
ಅದೇ 1 ಕಿಲೋಮೀಟ್ರ್ ಆಯ್ತಾ? ನೀರು ಫುಲ್ ಮುದ್ದು ಮೇಲೆ ಮೇಕಾ?
12 ಕಿಲೋಮೀಟ್ರ್.
ಓ, ನಾವು ಹತ್ಬೋದು ಹಂಗಾರೆ ಇವತ್ತಿಗೆ. ಡೈಲಿ ಇಲ್ಲೇ ನಾವು ಬರೋದು. ನಿಮ್ಮದೇ ಅಂಗಡಿ ಇದು?
ಹ್ಞೂ.
ಏನೇ ಮಾಡ್ತೀರಾ ಇಲ್ಲಿ?
ಹಲಸಿನ ತೊಳೆ, ಕಬ್ಬಿನಾಲು ಅದೆಲ್ಲ ಹಾಕ್ತೇವೆ.
ಹಾಂ, ಒಬ್ಬನೇ ಇದೆಯಾ ನಿಮ್ಮ ಮನೆಯವರಲ್ಲಿ?
ಹ್ಞೂ, ಬಂದಿಲ್ಲ.
ಬಂದಿಲ್ವಾ? ಅಲ್ಲಿ ಮುಂದೆಲ್ಲ ಅಂಗಡಿಗಳಿದಾವ ಇದೇ ಥರ?
ಹ್ಞೂ, ಅವೆ.
ನೀನು ಹಿಂಗೆ ಸ್ಕೂಲ್ ಇದ್ದಾಗ ಬಂದು ಹಿಂಗೆ ಮಾರ್ತೀಯಾ?
ಹ್ಞೂ.
ಎಷ್ಟು ಮಾರ್ತೀವು
ಒಂದು 20-30 ತಗೊಂಬಂದಿದ್ದೀನಿ.
ಇಂಥವು ಕಟ್ಕೊಂಡು? ಅಲ್ಲೇ ಕೆಳಗೆ ಬಿಡಿಸ್ಕೊಂಬತ್ತೀಯಾ ಬ್ಯಾಗ್ ಹಾಕ್ಕೊಂಡು?
ಹ್ಞೂ.
ಎಣ್ಣೆನು ಬೇಡ, ನೀನೇ ಇಕ್ಕೋ ಸರಿನಾ? ಸ್ಕೂಲ್ ಯಾವಾಗ ಸ್ಟಾರ್ಟು?
ಇನ್ನೊಂದು ತಿಂಗಳು ರಜಾ.
ಇನ್ನೂ ಒಂದು ತಿಂಗಳ?
ಚಿಕ್ಕ ವಯಸ್ಸಿನಲ್ಲೇ ಶ್ರಮಜೀವಿ ಆಗಿರೋ ನಮ್ಮ ಹುಡುಗನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ನಾನು ಜರ್ನಿನ ಸ್ಟಾರ್ಟ್ ಮಾಡಿದೆ. ಮತ್ತೆ ಹಿಂಗೆ ಮಾತಾಡಿಕೊಂಡು ಬೆಟ್ಟ ಹತ್ಕೊಂಡು ಮುಂದೆ ಬರ್ತಾ ಇದ್ದೆ. ಅಲ್ಲಲ್ಲಿ ಜನಗಳು ಸುಸ್ತಾಗಿ ಕೂತಿದ್ರು, ಹಾಗೆ ನಮ್ಮ ಥರನೇ ಜ್ಯೂಸ್ ಕುಡ್ಕೊಂಡು ಹಾಗೆ ಮುಂದೆ ಬರ್ತಾ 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 ಬಂದೇ ಬಿಟ್ಟೆ ನಾನು ಇಲ್ಲಿಗೆ. ಈ ಜಾಗ ಬಂದ್ಬಿಟ್ಟು ವಿಶೇಷವಾದ ಜಾಗ ಯಾವುದಪ್ಪ ಅಂತಂದರೆ ನೋಡಿ, ಪಾತಾಳ ಗಂಗೆ. ಈ ಜಾಗ ವರ್ಷದ 365 ದಿನನೂ ನೀರು ಸಿಗುವಂಥ ಜಾಗ ಇದು. ಈ ಥರದ ಜಾಗ ನಮ್ಮ ಕರ್ನಾಟಕದಲ್ಲಿ ಇರೋದು ತುಂಬ ವಿಶೇಷ ಕೂಡ ಹೌದು. ಇಲ್ಲಿ ಕೆಲವು ಕಡೆ Video ಮಾಡೋಕ್ಕೆ ಬಿಟ್ಟರು, ಆದರೆ ಕೆಲವು ಕಡೆ Video ಮಾಡಲಿಕ್ಕೆ ಪರ್ಮಿಷನ್ ಕೊಡಲಿಲ್ಲ ನಾವು ಬಂದಂಥ ಟೈಮಲ್ಲಿ. ಸೊ ಹಾಗಾಗಿ ನಾನು ಆದಷ್ಟು ಎಷ್ಟು ಆಗುತ್ತೆ ಅಷ್ಟು Video ಮಾಡಿದ್ದೀನಿ, ನಿಮಗೆಲ್ಲ ತೋರಿಸ್ಬೇಕು ಅಂತ. ನೋಡ್ಬೋದು, ಇಲ್ಲಿಂದ ಬಂದೆ ದೇವಸ್ಥಾನದೊಳಗಡೆ. ಹಿಂದೆ ಬಂತ ಅಂತ ಅಂದರೆ ಈ ಜಾಗದಲ್ಲಿ ನಮಗೆ ನೀರು ಸಿಗುವಂಥ ಜಾಗ ಇದು, ವಿಶೇಷವಾದ ಜಾಗ. ಯಾಕಂತಂದರೆ ಇಲ್ಲಿ ನೋಡ್ಬೋದು, ಮೇಲೆ ನೋಡಿದ್ರೆ ನಮಗೆ ನೀರು ಹಾಗೆ ಕಾಣ್ತಾ ಇರುತ್ತೆ, ಆದರೆ ಅದರೊಳಗಡೆ ಕೈ ಹಾಕಿದ್ರೆ ನೀರು ಸಿಗೋದೇ ಇಲ್ಲ. ಕೆಲವು ಟೈಮ್ ಹಾಗೆ ಮೇಲೆ ಬಂದು ನಮ್ಮ ಕೈಗೆ ನೀರು ಸಿಗುವಂಥ ಒಂದು ಅದ್ಭುತವಾದ ಒಂದು ವಿಶೇಷವಾದ ಜಾಗನೇ ಹೌದು. ಈ ಜಾಗಕ್ಕೆ ಇತಿಹಾಸ ತುಂಬಾ ಇದೆ ಹೇಳಬೇಕು ಅಂತಂದರೆ.
ಇದ್ರ ಬಗ್ಗೆ ತಿಳ್ಕೊಬೇಕು ಅಂತಂದರೆ ನೀವು ಒಮ್ಮೆ ಈ ಜಾಗಕ್ಕೆ ವಿಸಿಟ್ ಮಾಡಿ ಈ ಇತಿಹಾಸದ ಬಗ್ಗೆ ತಿಳ್ಕೊಳ್ಳಿ. ಇದು ವಿಶೇಷವಾದ ಜಾಗನೂ ಹೌದು. ಇತಿಹಾಸದಲ್ಲಿ ನಮ್ಮ ಋಷಿಮುನಿಗಳು ಇಲ್ಲಿ ತಪಸ್ಸು ಮಾಡುವಂತಹ ಜಾಗದಲ್ಲಿ ಅವರ ತಪಸ್ಸಿಗೆ ಮೆಚ್ಚಿ ಸ್ವತಃ ಗಂಗಾ ಮಾತೆಯು ಕೂಡ ಇಲ್ಲಿ ಉದ್ಭವ ಆಗಿರುವಂಥ ಜಾಗ ಕೂಡ ಹೌದು ಇದು. ಇದೇ ವಿಶೇಷವಾಗಿರುವಂಥ ಸ್ಥಳ. ಮತ್ತೆ ಅಲ್ಲಿಂದ ನಾನು ಮುಂದೆ ಹತ್ತುತ್ತಾ ಬೆಟ್ಟ ಹತ್ತುತ್ತಾ ಬರ್ತಾ ಇದ್ದೆ. ಇನ್ನೂ ಕೂಡ ಇಲ್ಲಿ ಸ್ವಲ್ಪ ದೂರ ಮುಂದೆ ಬಂದರೆ ಇಲ್ಲಿ ಮತ್ತೊಂದು ಜಾಗ ಇದೆ. ಆ ಜಾಗದಲ್ಲೂ ಕೂಡ ವರ್ಷದ 365 ದಿನಾನೂ ನೀರಿರುತ್ತೆ. ಈ ಜಾಗಕ್ಕೆ ತುಂಬ ಜನ ಬಂದು ಹೋಗ್ತಾ ಇರ್ತಾರೆ, ಪೂಜೆ ಮಾಡಿಸ್ತಾ ಇರ್ತಾರೆ. ಹಾಗೆ ಇಲ್ಲಿ ನೋಡಿ ನಾನು ಬಂದೆ ಈ ಜಾಗದಲ್ಲಿ ಇಲ್ಲಿ ನೋಡಿ ನೀರಿರ್ಬೋದು. ಈ ಜಾಗ ಎನಿ ಟೈಮ್ ನೀರಿರುತ್ತೆ ಈ ಜಾಗದಲ್ಲಿ, ಮತ್ತು ಅಷ್ಟು ತಣ್ಣಗಿರುತ್ತೆ ಈ ಜಾಗದಲ್ಲಿ. ಹಾಗೆ ಇಲ್ಲೊಬ್ಬರು ಹಿರಿಕರು ಕೂತಿದ್ರು, ಅವ್ರ ಹತ್ರ ನಾನು ಮಾತಾಡಿಕೊಂಡು ಆ ಜಾಗದ ಇತಿಹಾಸದ ಬಗ್ಗೆ ಕೇಳ್ತಾ ಇದ್ದೆ. ಅವರು ಹೇಳ್ತಾ ಇದ್ರು ಈ ಜಾಗದ ಬಗ್ಗೆ ನನಗೆ ಗೊತ್ತಿರೋ ವಿಚಾರಗಳು ಇಷ್ಟೇ ಕಣಪ್ಪ, ಹಾಗೆ ಹೀಗೆ ಅಂತ ಎಲ್ಲ ಹೇಳಿದ್ರು. ಅವ್ರ ಹತ್ರ ಸ್ವಲ್ಪ ತಿಳ್ಕೊಂಡೆ ನಾನು. ಮತ್ತು ಅವ್ರು ಹೇಳಿದ ಸಂಗತಿಗಳು ಕೂಡ ತುಂಬ ವಿಶೇಷ ಅದ್ಭುತವಾಗಿತ್ತು. ಅಷ್ಟು ಚೆಂದ ಹೇಳಿದ್ರು. ನಾವು ಚಿಕ್ಕವನಿಂದಲೂ ಈ ಜಾಗಕ್ಕೆ ಬರ್ತಾ ಇದ್ದೀವಿ, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಹೊರಡೋಕ್ಕೆ ಟೈಮ್ ಆಗಿತ್ತು. ಹಾಗೆ ಅಲ್ಲಾದಮೇಲೆ ಅರ್ಧದಲ್ಲೇ ನಾವು ಅಲ್ಲಿಂದ ಬೆಟ್ಟ ಇಳ್ಕೊತಾ ಬಂದ್ವಿ. ಈ ದಾರಿನಲ್ಲಿ ನೋಡ್ಬೋದು ಎಲ್ಲ. ಈ ಜಾಗದಲ್ಲಿ ಕೆಲವು ಕಡೆ Video ಮಾಡೋಕ್ಕೆ ಬಿಟ್ಟರು ನಮಗೆ, ಕೆಲವು ಕಡೆ Video ಮಾಡಲಿಕ್ಕೆ ಬಿಡಲಿಲ್ಲ. ಯಾಕಂತಂದರೆ ಎಲ್ಲ ರೀತಿ ಜನಗಳು ಇಲ್ಲಿ ಬರೋದ್ರಿಂದ ಕೆಲವರು ಬೇರೆ ಬೇರೆ ರೀತಿಯಲ್ಲಿ Video ಮಾಡ್ತಾರೆ ಅನ್ನೋ ಒಂದು ಭಾವನೆ ಅವರಿಗೆ. ನಮ್ಮ ವಿಚಾರ ಏನಪ್ಪ ಅಂತಂದರೆ ಈ ಇತಿಹಾಸವುಳ್ಳ ನಮ್ಮ ಸಂಸ್ಕೃತಿಯುಳ್ಳ ಹಿಸ್ಟಾರಿಕಲ್ ಪ್ಲೇಸ್ಗಳನ್ನ Explore ಮಾಡಬೇಕು, ನಮ್ಮ ಜನಗಳಿಗೆ ತಿಳಿಸ್ಬೇಕು, ಗೊತ್ತಿಲ್ಲದೆ ಇರೋ ಜನಗಳನ್ನ ವಿಸಿಟ್ ಮಾಡುವಂತೆ ಹೇಳಬೇಕು ಅನ್ನೋದು ನನ್ನ ಭಾವನೆ ಅಷ್ಟೇ. ಇದರಿಂದ ಜನಕ್ಕೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದಿಂದ ಕೆಲವರಿಗೆ ಯೂಸ್ಫುಲ್ ಆಗುತ್ತೆ ಬರೋದಕ್ಕೆ, ನೋಡಲಿಕ್ಕೆ ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಕೂಡ ಮಾಡ್ತೀನಿ. ಇಲ್ಲಿಗೆ ಇವತ್ತು ನನ್ನ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. Thank you.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.